ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವು ಎಲ್ಲ ಸೂಪರ್ ಆಗಿದ್ದೀವಿ. ಇವತ್ತು ನಾನೊಂದು ವ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ತುಂಬ ಟೈಮ್ ಆದಮೇಲೆ, ತುಂಬ ಮಂತೆ ಆಯಿತು, ಒಂದು ತ್ರೀ ಫೋರ್ ಮಂತ್ ಆಯಿತು ಅಂದ್ಕೊತೀನಿ ವ್ಲಾಗ್ ಮಾಡಿದೆ. ಅಂದರೆ ಸ್ವಲ್ಪ ಹೆಲ್ತ್ ಇಶ್ಯೂ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಲಾಂಗೇ ಆಯಿತು ವ್ಲಾಗ್ ಮಾಡಿದೆ. ಇವತ್ತೊಂದು ಸಿಂಪಲ್ ವ್ಲಾಗ್ ಮಾಡೋಣ ಅಂತ ಶಾರ್ಟಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ <laughs> ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಮಾರ್ನಿಂಗಿಂದ ಅಂದರೆ ಮಕ್ಕಳು ಹೋಗೋಕ್ಕಿಂತ ಮುಂಚೆ ಅಂತೂ ಏನೂ ಮಾಡೋಕ್ಕಾಗಲ್ಲ, ಅಂದರೆ ಸ್ವಲ್ಪ ಹರಿ ಬಿರಿ ಇರುತ್ತಲ್ಲ, ಅವ್ರು ಹೋದ್ಮೇಲೇ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಳಕ್ಕಾಗೋದು. ಈಗ ಎಲ್ಲ ಹಂಗಂಗೆ ಮೆಸಿ ಮೆಸಿ ಆಗಿತ್ತು, ಕ್ಲೀನ್ ಮಾಡ್ಕೋಬೇಕು. ಈಗ ಮಕ್ಕಳಿಗೆ ನಾನು ಮಕ್ಕಳು ಇದು ಎಗ್ ಬುರ್ಜಿ, ಇದು ನಮ್ಮ ಮನೆಯವರಿಗೆ ಅಂತ ಎಗ್ ಬುರ್ಜಿ ಮಾಡ್ತಾಯಿದ್ದೆ. ನಮ್ಮ ಮನೆಯವರಿಗೆ ನನಗೆ ಅಂತ ಎಗ್ ಬುರ್ಜಿ ಅಂದರೆ ನಾನು ಪೊಟ್ಯಾಟೊ ಹಾಕಿ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಇದು. ಒಂದೇ ಟೈಮಿಗೆ ಬೇಕಾದರೆ ಒಬ್ಬರೇ ಖಾಲಿ ಮಾಡ್ತಾರೆ, ಅಷ್ಟು ಇಷ್ಟ ಅವರಿಗೆ. ಮಕ್ಕಳು ಇದನ್ನು ತಿನ್ನಲ್ಲ, ಹಾಗಾಗಿ ಮಕ್ಕಳಿಗೆ ಒಂದೊಂದು ಆಮ್ಲೆಟ್ ಹಾಕ್ಕೊಟ್ಟು ಲಂಚಿಗೆ ಕಳಿಸ್ದೆ. ಪರೋಟ ಮಾಡಿದ್ದೆ ಅವರಿಗೆ. ಅಂದರೆ ಅಂದರೆ ಇದು ಮಾಡಿದ್ರೂ ತಿನ್ನಲ್ಲ ಅವರು, ಮಸಾಲ ಮಾಡಿದ್ರೂ ಅಷ್ಟೇ, ಅದರಲ್ಲಿರೋ ಎಗ್ಗನ್ನು ತಿನ್ನಲ್ಲ. ಹಾಗಾಗಿ ಬಾಯ್ಲ್ ಮಾಡಿದ್ರು ಒಂದು ಹಾಫ್ ಎಗ್ ತಿಂತಾರೆ ಅಷ್ಟೇ. ಆಮ್ಲೆಟ್ ಮಾಡಿದ್ರೆ ಆದರೆ ತಿಂತಾರೆ. ಹಾಗಾಗಿ ಅವರಿಗೆ ಆಮ್ಲೆಟ್ ಮಾಡಿ ಕೊಟ್ಟು ಕಳಿಸ್ದೆ. ಈಗ ನಮಗೆ ಮಾತ್ರ ಎಗ್ ಬುರ್ಜಿನ ಮಾಡ್ಕೋತಾ ಇದ್ದೀನಿ. ಈಗ ಫಸ್ಟಿಗೆ ನಾನು ಆಯಿಲಿಗೆ ಆನಿಯನ್ ಹಾಕ್ಕೊಂಡಿದ್ದೀನಿ, ಒಂದೆರಡು ಆನಿಯನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೂ ಎರಡು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಶಿನ ಪುಡಿ, ಖಾರ ಪುಡಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು ಇದು. ಸಿಂಪಲ್ ಇದು ಎಗ್ ಬುರ್ಜಿ ಎಲ್ರಿಗೂ ಗೊತ್ತಿರುತ್ತೆ, ಆದರೆ ನಾವು ಮಾತ್ರ ಸ್ವಲ್ಪ ಪೊಟ್ಯಾಟೊ ಸೇರಿಸ್ತೀವಿ ಅಷ್ಟೇ. ಅಂದರೆ ಇದು ನಮ್ಮ ಅತ್ತೆ ರೆಸಿಪಿ, ನಮ್ಮ ಅತ್ತೆ ಹೀಗೆ ಮಾಡೋದು. ನಾನು ಹಂಗೆ ಮಾಡ್ತಿದ್ದೆ ಫಸ್ಟಿಗೆ ಸಿಂಪಲ್ಲಾಗಿ, ಬರೀ ಆನಿಯನ್ ಚಿಲ್ಲಿ ಮತ್ತು ಅರಶಿನ ಪುಡಿ, ಉಪ್ಪು ಇಷ್ಟು ಹಾಕಿ ಮೊಟ್ಟೆ ಹಾಕಿ ಹಾಗೆ ಮಾಡ್ತಿದ್ದೆ ಎಗ್ ಬುರ್ಜಿ ಥರ. ನಮ್ಮತ್ತೆ ಹಿಂಗೆ ಮಾಡ್ತಾರೆ, ತುಂಬ ಚೆನ್ನಾಗುತ್ತೆ, ಟೇಸ್ಟ್ ಬರುತ್ತೆ, ಅದು ಚೆನ್ನಾಗಾಗುತ್ತೆ. ನಾನು ಫಸ್ಟ್ ಫಸ್ಟ್ ತಿಂತಿರಲಿಲ್ಲ, ಅಂದರೆ ನನಗೆ ಪೊಟ್ಯಾಟೊ ಅಷ್ಟು ಇಷ್ಟ ಅಲ್ಲ. ಆಮೇಲೆ ಆಮೇಲೆ ಅಭ್ಯಾಸ ಆದಮೇಲೆ ಈಗ ತಿಂತೀನಿ, ಸ್ವಲ್ಪ ಇಷ್ಟ ಆಗುತ್ತೆ. ಪರೋಟಾಗೆಲ್ಲ ತುಂಬ ಚೆನ್ನಾಗಾಗುತ್ತೆ ಇದು, ನೀವು ಒಂದು ಸತಿ ಟ್ರೈ ಮಾಡಿ. ಈಗ ನಾನು ಪೊಟ್ಯಾಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಅದನ್ನು. ಅದಕ್ಕೆ ಈಗ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಬೆಂದಿದ್ದರೆ ಸಾಕು ಅಂತ ಇನ್ನು ಇರೋರು ಹಾಗೆ ಮಾಡ್ಕೋಬೋದು. ನನಗೆ ಅಂದರೆ ನಾನು ಪೊಟ್ಯಾಟೊ ಇಷ್ಟ ಇಲ್ಲದಿರೋ ಕಾರಣ ನಾನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋತೀನಿ, ಅಂದರೆ ಅದು ಬಾಯಿಗೆ ಸಿಗಬಾರ್ದು ಅಂತ. ಈಗ ನಾನು ಒಂದು ನಾಲ್ಕು ಮೊಟ್ಟೆನ ಹಾಕೋತಿದ್ದೀನಿ ಇದಕ್ಕೆ. ನಾಲ್ಕು ಮೊಟ್ಟೆನ ಒಡೆದು ಇದಕ್ಕೆ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ನಮ್ಮಿಬ್ಬರಿಗಂದರೆ ಇಷ್ಟು, ಅದು ಇದು ಜಾಸ್ತಿ ಆಗುತ್ತೆ ಸ್ವಲ್ಪ, ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಇದು ಅಂದರೆ ಪೊಟ್ಯಾಟೊ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಈಗ ಮೊಟ್ಟೆ ಕಮ್ಮಿ ಇದೆ ಅಂತ ಅಂದರೆ ಈ ಪೊಟ್ಯಾಟೊ ಜಾಸ್ತಿ ಹಾಕ್ಕೊಂಡು ಆ ಥರನೂ ಮಾಡ್ಕೋಬೋದು, ಚೆನ್ನಾಗುತ್ತೆ ಆ ಥರನೂ ಟೇಸ್ಟು. ಈಗ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಫಸ್ಟಿಗೆ ನೀವು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬಾರ್ದು ಇದು. ಅಂದರೆ ಈ ಥರ ಒಂದು ಮಿಕ್ಸ್ ಕೊಟ್ಟು ಇದನ್ನು ಸ್ವಲ್ಪ ಮುಚ್ಚಿಡಬೇಕು, ಅಂದರೆ ಸ್ವಲ್ಪ ಬೇಯಬೇಕಂದರೆ ಫುಲ್ ಮಿಕ್ಸ್ ಮಾಡಿದ ತಕ್ಷಣ ನಿಮಗೆ ಮೊಟ್ಟೆ ಬಾಯಿಗೆ ಸಿಗಲ್ಲ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಬಾಯಿಗೆ ಸಿಗಬೇಕದು, ಅದಕ್ಕೆ ನಾನು ಫುಲ್ ಮಿಕ್ಸ್ ಮಾಡ್ಕೊಂಡಿಲ್ಲ. ಈಗ ಸ್ವಲ್ಪ ಬೆಂದ ಮೇಲೆ ಅದು ಫುಲ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಈಗ ಚೆನ್ನಾಗಿ. ಅಂದರೆ ಈ ಥರ ಆದರೆ ಒಂಚೂರು ಚೂರು ಸಿಗುತ್ತಲ್ಲ ಮೊಟ್ಟೆ ತಿನ್ನೋಕ್ಕೆ, ಅವಾಗ ಚೆನ್ನಾಗಿ ಅನಿಸುತ್ತೆ. ಈಗ ನೋಡಿ, ಇದಕ್ಕೆ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಕೊಟ್ಟರೆ ಆಯಿತು. ಇದು ಸಿಂಪಲ್ ರೆಸಿಪಿ. ನಿಮಗೆ ಎಗ್ ಬುರ್ಜಿ ಹೆಂಗೆ ಮಾಡ್ತೀರಾ ಸೇಮ್ ಹಾಗೆ, ಆದರೆ ಪೊಟ್ಯಾಟೊ ಒಂದು ಎಕ್ಸ್ಟ್ರಾ ಅಷ್ಟೇ. ಚೆನ್ನಾಗಿ ಬರುತ್ತೆ ಮಾತ್ರ ಟೇಸ್ಟ್. ನಿಮಗೆ ಹಾಗೆ ಎಗ್ ಬುರ್ಜಿ ತಿನ್ನೋದಕ್ಕಿಂತ ಇದು ತುಂಬ ಟೇಸ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಪರೋಟಾಗೆ ಮತ್ತು ಚಪಾತಿಗೆ ಇದಕ್ಕೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಚಪಾತಿ ಮಾಡಿದ್ರೆ ನಮ್ಮ ಮನೆಯವ್ರಿಗೆ ಕಂಪಲ್ಸರಿ ಇದನ್ನ ಮಾಡಲೇಬೇಕು, ಅಷ್ಟು ಇಷ್ಟ ಅವರಿಗೆ. ಹಾಗಾಗಿ ಈಗ ನೋಡಿ ರೆಡಿಯಾಗಿದೆ. ಈಗ ನಾನು ತಿಂಡಿ ಮಾಡ್ತಾಯಿದ್ದೆ ಟಿಫನ್ನು. ಚೆನ್ನಾಗಿತ್ತು ಮಾತ್ರ ಟೇಸ್ಟು. ಈಗ ನಾನು ಟಿಫನ್ ಎಲ್ಲ ಮಾಡಿಕೊಂಡು, ಅಂದರೆ ಯಾವಾಗಲೂ ಅಷ್ಟೇ ಕೆಲಸ ಎಲ್ಲ ಆದಮೇಲೆ ಟಿಫನ್ ಮಾಡೋದು. ಆದರೆ ಇವತ್ತು ಪರೋಟ ಇದು ಇತ್ತಲ್ಲ, ಹಂಗಾಗಿ ಸ್ವಲ್ಪ ಬೇಗ ಮಾಡಿಕೊಂಡು ಆಮೇಲೆ ಕೆಲಸ ಮಾಡ್ತಿದ್ದೀನಿ. ಈಗ ಫಸ್ಟಿಗೆ ಪಾತ್ರೆ ನೋಡಿ ಇಲ್ಲಿ ಒಂದು, ಇದು ಕಮ್ಮಿ ಹೇಳಬೇಕು ಅಂದರೆ, ಇಲ್ದಿದ್ರೆ ಫುಲ್ಲು ಅದು ಫುಲ್ ತುಂಬಿ ಒಂದು ಟಬ್ಬು ಫುಲ್ ತುಂಬಿರುತ್ತೆ ಪಾತ್ರೆ. ಅಂದರೆ ನಾನು ಸ್ವಲ್ಪ ಅವಾಗಿಂದ ಅವಾಗ ತೊಳ್ಕೊತೀನಿ, ಟೀ ಮಾಡಿದ್ದು ಬೆಳಗ್ಗೆ ಅದೆಲ್ಲ ಸ್ವಲ್ಪ ಅವಾಗ ಅವಾಗಲೇ ಟೈಮ್ ಇದ್ದರೆ ತೊಳ್ಕೊತೀನಿ. ಅಂದರೆ ಒಂದೊಂದು ದಿವಸ ನಮ್ಮ ಮನೆಯವ್ರು ರೆಡಿ ಮಾಡ್ತಾರೆ ಅವನ್ನ, ಮಗುನ ಸ್ಕೂಲಿಗೆ. ಹಾಗೆಲ್ಲ ಇದ್ದಾಗ ಮತ್ತು ತಿಂಡಿ ಕೆಲಸ ಎಲ್ಲ ಕಮ್ಮಿ ಇದ್ದರೆ ಅವಾಗವಾಗಲೇ ತೊಳ್ಕೊತೀನಿ. ಅಂದರೆ ಜಾಸ್ತಿ ಪಾತ್ರೆ ಇದ್ದರೆ ಅಲ್ಲಿ ತೊಳೆಯೋ ತೊಳೆಯೋಕೆ ಹಿಂಸೆ ಅಲ್ಲ, ಒಂಥರ ಅನಿಸುತ್ತೆ. ಹಾಗಾಗಿ ಈಗ ಫಸ್ಟ್ ನೋಡಿ ಪಾತ್ರೆ ಇದೆ, ತೊಳ್ಕೊತಾ ಇದ್ದೀನಿ. ಈಗಲೂ ಸ್ವಲ್ಪ ಹುಷಾರಿಲ್ಲ, ಅಂದರೆ ವೀಸಿಂಗ್ ಥರ ಸ್ಟಾರ್ಟ್ ಆಗಿದೆ ನನಗೆ. ಈಗ ಚಳಿ ಬೇರೆ ಅಲ್ಲ, ಚಳಿ ಗಾಳಿಗೆ ಹಂಗಾಗಿ ಸ್ವಲ್ಪ ಗಂಟಲು ಎಲ್ಲ ಸರಿ ಪ್ರಾಬ್ಲಮ್ ಆಗಿ ಈಗ ವಾಯ್ಸ್ ಓವರ್ ಕೊಡೋಕ್ಕೂ ಆಗ್ತಿಲ್ಲ. ಆದರೆ ತುಂಬ ದಿನ ಆಯಿತು ಇದು ರೆಕಾರ್ಡ್ ಮಾಡಿ ವೀಡಿಯೋ ಮಾಡಿ, ತುಂಬ ದಿನ ಆಯಿತು, ಒಂದು ವಾರ ಜಾಸ್ತಿನೇ ಆಯಿತು. ವಾಯ್ಸ್ ಕೊಡೋಕ್ಕೆ ಆಗ್ತಿರಲಿಲ್ಲ. ನೋಡೋಣ ಇವತ್ತು ಕೊಡೋಣ ಏನಾದರೂ ಆಗಲಿ ಅಂತೇಳಿ ಕೊಡ್ತಾಯಿದ್ದೀನಿ. ನೋಡಿ ಪಾತ್ರೆನೆಲ್ಲ ತೊಳ್ಕೊತಾ ಇದ್ದೀನಿ ಕ್ಲೀನಾಗಿ. ಅಂದರೆ ವೀಡಿಯೋ ಮಾಡಿ ಇಟ್ಟಿರ್ತೀನಿ, ಅದನ್ನ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಡೋದು ಅದೆಲ್ಲ ಸ್ವಲ್ಪ ಹಿಂಸೆ ಕೆಲಸ ನನಗೆ. ಮಾಡ್ಕೊಳ್ಳೋದನ್ನು ಮಾಡ್ಕೋಬೋದು ವೀಡಿಯೋ. ಮತ್ತು ಏನು ನಾವು ಅಂದರೆ ಹೊರಗಡೆ ಎಲ್ಲೂ ಹೋಗಲ್ಲ, ಹಾಗಾಗಿ ನಮಗೆ ಏನು ವೀಡಿಯೋ ಮಾಡೋದು ಅಂತಲೂ ಒಂಥರ ಅನಿಸುತ್ತೆ. ಅಂದರೆ ಮಾಡಿದ್ನೇ ಮಾಡಬೇಕು, ದಿನ ಮನೇಲಿ ಏನು ಕೆಲಸ ಮಾಡ್ತೀವಿ ಅದನ್ನೇ ಮಾಡಬೇಕು, ನಿಮಗೂ ಬೋರಾಗುತ್ತೆ ಅದನ್ನ ನೋಡೋತ್ತಿಗೆ. ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೋಗಲ್ಲ ಜಾಸ್ತಿ. ಹೊರಗಡೆ ಹೋದಾಗ ವೀಡಿಯೋ ಮಾಡ್ಕೊಳ್ಳೋಕ್ಕೆ ನೆನಪಾಗಲ್ಲ, ಅದು ಮೇಯ್ನ್. ಮತ್ತು ನೆನಪಾಗಲ್ಲ ಅಂತ ಬಿಟ್ಟರೆ ಮತ್ತು ಒಂಥರ ಅನಿಸುತ್ತೆ ಹೊರಗಡೆ ಹೋದಾಗ ವೀಡಿಯೋ ಎಲ್ಲ ಮಾಡೋಕ್ಕೆ. ಅಂದರೆ ಈಗ ಫಸ್ಟ್ ಫಸ್ಟ್ ಆಗಿರೋದ್ರಿಂದ. ಈಗ ನೋಡಿ ಪಾಪು ಮಲಗಿದ್ದಾನೆ, ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀನಿ ಈಗ ಮನೇನ. ಪಾಪು ಇಲ್ದಿದ್ರೆ ಸ್ವಲ್ಪ ಲೇಟ್ ಮಲಗ್ತಾನೆ ಅವನು. ಇವತ್ತು ಸ್ವಲ್ಪ ಅವನಿಗೆ ಕೆಮ್ಮು ಶೀತ ಎಲ್ಲ ಆಗಿತ್ತು, ಹಂಗಾಗಿ ಸಿರಪ್ ಹಾಕಿದ್ದೆ, ಹಾಗಾಗಿ ಮಲ್ಕೊಂಡಿದ್ದಾನೆ. ಅವ್ನು ಮಲ್ಕೊಂಡ್ರೆ ಸ್ವಲ್ಪ ನನಗೆ ಕೆಲಸ ಮಾಡೋಕ್ಕೆ ಫ್ರೀ ಆಗುತ್ತೆ. ಇಲ್ದಿದ್ರೆ ತುಂಬ ಕೀಟ್ಲೆ ಅವನು, ಅಲ್ಲಿ ಎಳ್ದಾಕೋದು, ಇಲ್ಲಿ ಒಂದು ಸೈಡಲ್ಲಿ ಕ್ಲೀನ್ ಮಾಡ್ಕೊಂಡು ಬಂದಿರ್ತೀನಿ, ಇನ್ನೊಂದು ಸೈಡಲ್ಲೆಲ್ಲ ಹರಡಿರ್ತಾನೆ. ನಾನು ಸ್ವಲ್ಪ ಹಾಗೆ ಬಿಟ್ಬಿಡ್ತೀನಿ ಒಂದೊಂದು ಸತಿ, ಅಂದರೆ ಒಬ್ಬನೇ ಇರ್ತಾನಲ್ಲ ಪಾಪ, ಆಟ ಆಡ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ ಒಂದೊಂದು ಸತಿ. ಒಂದೊಂದು ಸತಿ ಸ್ವಲ್ಪ ಜೋರು ಮಾಡ್ತೀನಿ. ಈಗ ನೋಡಿ ಅದು ಸೊಪ್ಪು ಸಾರಿತ್ತು ಮಧ್ಯಾಹ್ನಕ್ಕೆ, ಅದೇ ಸಾಕು ಅಂತ ಬಿಟ್ಟಿದ್ದೀನಿ. ಸಂಜೆ ಏನಾದರೂ ಮಾಡ್ಕೊಳ್ಳೋಣ ಅಂತ. ಮತ್ತು ಬೆಳಿಗ್ಗೆ ಮಾಡಿದ್ದು ಪಲ್ಯನೂ ಇತ್ತು, ಪರೋಟ ಇತ್ತು. ಹಾಗಾಗಿ ಈಗ ಮಧ್ಯಾಹ್ನ ಅವರೆಕಾಳು ತಂದಿದ್ದರು.
ಬರೋತ್ತಿಗೆ ಅವರೆಕಾಳು ಮತ್ತು ಸೊಪ್ಪೆಲ್ಲ ತಂದಿದ್ದರು. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೆ. ಅಂದರೆ ಸಾರೆಲ್ಲ ಇತ್ತಲ್ಲ, ಹಾಗಾಗಿ ಇದು ಮಾಡ್ಕೊಂಬಿಡೋಣ ಅಂತ ಕೂತ್ಕೊಂಡಿದ್ದೆ. ಈಗ ನೋಡಿ ಪಾಪು ಎದ್ದಿದ್ದಾನೆ. ಅವನಿಗೆ ನಾನು ಏನು ಮಾಡ್ತೀನಿ ಅದನ್ನು ಅವನಿಗೆ ಮಾಡಬೇಕು. ಇವ್ ನೋಡಿ ಅವರೆಕಾಳನ್ನ ಸುಲಿತಾ ಇದ್ದಾನೆ ಪಾಪ. ಎಷ್ಟು ಅದು ಮಾಡೋಕ್ಕೆ ಇವರು ನಂದು ದೊಡ್ಡ ಮಕ್ಕಳಿಗೆ ಬರಲ್ಲ, ಅಂದರೆ ಇವನು ಮಾಡ್ತಾನೆ. ಅದು ಒಂದು ಸತಿ ನೋಡಿಕೊಂಡ್ರೆ ಸಾಕು, ಅವನು ಅದನ್ನು ಹಾಗೆ ಮಾಡ್ತಾನೆ. ಈಗ ನಾನು ಪುದೀನ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಮಗೆ ಅಡುಗೆ ಮಾಡೋತ್ತಿಗೆ ಸ್ವಲ್ಪ ಈಸಿ ಆಗುತ್ತೆ. ನಾನು ಯಾವಾಗಲೂ ಅಷ್ಟೇ ತಂದಿದ ತಕ್ಷಣ ಅದನ್ನ ಕ್ಲೀನ್ ಮಾಡಿಟ್ಬಿಡ್ತೀನಿ, ಎಷ್ಟೇ ಬ್ಯುಸಿ ಇದ್ರೂ. ಈಗ ಸಂಜೆ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ಮಕ್ಕಳೆಲ್ಲ ಬಂದಮೇಲೆ ನನಗೆ ಟೈಮ್ ಸಿಗಲ್ಲ ವ್ಲಾಗ್ ಮಾಡೋಕ್ಕೆ. ಅವನಿಗೆ ಹೋಮ್ವರ್ಕ್ ಮಾಡಿಸು, ಬರ್ಸು, ಇದು ಮಾಡು, ಅದೇ ಆಗುತ್ತೆ. ಈಗ ಸಂಜೆ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಚಿಕನ್ ಸಾಂಬಾರು. ಫಸ್ಟಿಗೆ ನಾನಿಲ್ಲಿ ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೆ. ಅಂದರೆ ಫ್ರೈ ಮಾಡಿ ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಅದು ಅಂದರೆ ಈ ಥರ ಇದಾಗಬೇಕು, ಏನಂತಾರೆ, ಕ್ರಿಸ್ಪಿ ಕ್ರಿಸ್ಪಿ ಆ ಥರ ಆಗಬೇಕು. ಅಷ್ಟರ ತನಕ ಹುರಿದು ಮತ್ತು ಸ್ವಲ್ಪ ಕೊತ್ತಂಬರಿ ಮತ್ತು ಸೋಂಪು ಅಂತಾರಲ್ಲ, ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಗ್ರೈಂಡ್ ಮಾಡೋಕ್ಕೆ ಇಟ್ಟಿದ್ದೀನಿ. ಆ ಗ್ರೈಂಡ್ ಆಗೋಷ್ಟರಲ್ಲಿ ಇಲ್ಲಿ ಟೊಮೆಟೊ, ಈರುಳ್ಳಿ ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಾಪಿಂಗ್ ಬೋರ್ಡ್ ಇದೆ, ಆದರೆ ಅದನ್ನು ತೆಗೆದು ಕಟ್ ಮಾಡೋಕ್ಕೆ ನನಗೆ ಒಂಥರ ಸೋಂಬೇರಿತನ ಅನಿಸುತ್ತೆ. ನನಗೆ ಈ ಥರ ಕೈಯಲ್ಲಿ ಕಟ್ ಮಾಡೋದೇ ಸ್ವಲ್ಪ ಕಂಫರ್ಟೇಬಲ್ ಅನಿಸುತ್ತೆ. ಕೈಯಲ್ಲೇ ಕಟ್ ಮಾಡ್ಕೋತೀನಿ. ಒಂದೊಂದು ಸತಿ ಏನಾದರೂ ಜಾಸ್ತಿ ಇದ್ದರೆ ಮಾತ್ರ ನಾನು ಚಾಪಿಂಗ್ ಬೋರ್ಡಲ್ಲಿ ಕಟ್ ಮಾಡ್ಕೋತೀನಿ. ಈಗ ನಾನು ಫಸ್ಟಿಗೆ ಒಂದು ಕುಕ್ಕರಿಗೆ, ಕುಕ್ಕರಲ್ಲೂ ಮಾಡ್ಕೋಬೋದು, ಪಾತ್ರೆಯಲ್ಲೂ ಮಾಡ್ಕೋಬೋದು. ನಾನಂದರೆ ಟೈಮ್ ಆಗಿತ್ತು, ಇನ್ನು ಲೇಟ್ ಆದರೆ ಅವನು ಮಲಗಿಬಿಡ್ತಾನೆ ನನ್ನ ಮಗ. ಅವನು ಮಸೀದಿಗೆ ಹೋಗೋದ್ರಿಂದ ಬೆಳಿಗ್ಗೆ ಅವನು ಮಲಗಿಬಿಡ್ತಾನೆ ಬೇಗ. ಹಾಗಾಗಿ ಬೇಗ ಬೇಗ ಮಾಡ್ಕೋಬೇಕಲ್ಲ ಅಂತ ಕುಕ್ಕರಲ್ಲಿ ಇಟ್ಟಿದ್ದೀನಿ ನಾನು. ಇಲ್ದಿದ್ರೆ ಪಾತ್ರೆಯಲ್ಲೇ ಮಾಡ್ಕೋಬೋದು, ಅದೇನು ಜಾಸ್ತಿ ಟೈಮ್ ಆಗಲ್ಲ. ಈಗ ಫಸ್ಟಿಗೆ ನಾನು ಅದೇ ಆಯಿಲಿಗೆ ಈರುಳ್ಳಿ ಮತ್ತು ಟೊಮ್ಯಾಟೊ ಎರಡೂ ಒಟ್ಟಿಗೆ ಸೇರ್ಕೊಂಡು ಸೇರಿಸ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ಅಂದರೆ ಫಸ್ಟ್ ಈರುಳ್ಳಿ ಫ್ರೈ ಆಗಬೇಕು, ಆಮೇಲೆ ಟೊಮೆಟೊ ಫ್ರೈ ಆಗಬೇಕು ಅಂತೇನಿಲ್ಲ ಈ ಸಾಂಬಾರಿಗೆ. ಈರುಳ್ಳಿ ಟೊಮೆಟೊ ಚೆನ್ನಾಗಿ ಅದು ಸ್ಮ್ಯಾಶ್ ಆದಮೇಲೆ ಅರಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಆದಮೇಲೆ ಚಿಕನ್ ಹಾಕ್ಕೊಂಡಿದ್ದೀನಿ ನಾನು. ಚಿಕನಿಗೆ ನಾನು ಸ್ವಲ್ಪ ಏನು ಆಲೂಗೆಡ್ಡೆನ ಹಾಕ್ಕೊಂಡಿದ್ದೀನಿ. ಅಂದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರಿಗೆ ಚಿಕನ್ ಪೀಸ್ ಇಲ್ದಿದ್ರೂ ಪರವಾಗಿಲ್ಲ, ಅದರಲ್ಲಿ ಚಿಕನ್ ಸಾಂಬಾರಲ್ಲಿ ಆಲೂನ ಅಂದರೆ ಆಲೂಗೆಡ್ಡೆನ ತಿಂತಾರೆ ಅವರು. ಅವರಿಗಿಷ್ಟ ಎಲ್ಲ ಸಾಂಬಾರಿಗೂ, ಅವರಿಗೆ ಆಲ್ಮೋಸ್ಟ್ ಎಲ್ಲ ಸಾಂಬಾರಿಗೂ ಆಲೂಗೆಡ್ಡೆ ಹಾಕಬೇಕು.
ಇಲ್ಲದಿದ್ದರೆ ಬೈತಾರೆ. ಹಾಗಾಗಿ ನಾನು ಒಂದೇ ಒಂದು ಹಾಕೋದು ಅವ್ರಿಗೆ ಮಾತ್ರ ಅಂತ. ಮತ್ತು ನಾವ್ಯಾರೂ ತಿನ್ನಲ್ಲ, ಮಕ್ಕಳು ತಿನ್ನಲ್ಲ, ನಾನು ತಿನ್ನಲ್ಲ. ಈಗ ನಾನು ಚೆನ್ನಾಗಿ ಅಂದರೆ ಚಿಕನ್ನ ಅದರಲ್ಲಿ ಮಸಾಲೆಲ್ಲ ಹಾಕಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ನಾವು ಹಂಗೆ ಮುಚ್ಚಿ ಇಡಬೇಕು ಅದನ್ನು. ಆವಾಗ ಅದಕ್ಕೆ ಉಪ್ಪೆಲ್ಲ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಇಲ್ಲದಿದ್ದರೆ ನೀವು ಸ ಮಸಾಲೆ ಎಲ್ಲ ಹಾಕಿ ನೀರೆಲ್ಲ ಹಾಕಿ ಚಿಕನ್ ಹಾಕಿದ್ರೆ ಏನಾಗುತ್ತೆ, ಅದಕ್ಕೆ ಸಪ್ಪೆ ಸಪ್ಪೆ ಅನಿಸುತ್ತೆ ಚಿಕನ್ನು ತಿನ್ನುವಾಗ. ಅಂದರೆ ಅದಕ್ಕೆ ಉಪ್ಪೆಲ್ಲ ಇಟ್ಕೊಂಡಿರಲ್ಲ. ಹಾಗಾಗಿ ಯಾವಾಗಲೂ ಅಷ್ಟೇ ನೀವು ಚೆನ್ನಾಗಿ ಉಪ್ಪು ಹಾಕ್ಕೊಂಡು ಈ ಥರ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟು ಮುಚ್ಚಿ ಇಡಬೇಕು. ಆಮೇಲೆ ನಾನು ಇಲ್ಲಿ ಮಸಾಲೆ ಆವಾಗ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನೀರೆಷ್ಟು ಬೇಕು ನೋಡಿಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೆಥಿನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ವಿಷಲ್ ಕೂಗ್ಸಿದ್ರೆ ಸಾಕು, ರೆಸಿಪಿ ರೆಡಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.